Hi, hello, ನಮಸ್ತೆ, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶೋಭಾ. ಇದು ಬಂದು ಲಾಸ್ಟ್ ಶನಿವಾರ, ಅಂದರೆ ಲಶಿಕಾ ಬರ್ತ್ಡೇ ದಿನ. ಒಂದು ಸ್ವಲ್ಪ ಲೇಟ್ ಆಯಿತು ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಿರೋದು, ಸಾರಿ ಫಾರ್ that. Video ನೋಡೋಣ ಬನ್ನಿ, ಕೊನೆಯ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ಬೆಳಗ್ಗೆ ಎದ್ದಿದ ತಕ್ಷಣ ಲಶಿಕಾಗೆ ವಿಶ್ ಮಾಡ್ತಾ ಇದ್ದೀನಿ.
Good morning Lashu, happy birthday ಮಗಳೇ. ಪಚು ಪಚು. ಗರ್ಲ್.
ಬೆಳಗ್ಗೆ ಎದ್ದಿದ ತಕ್ಷಣವೇ ನಾನು ವಿಶ್ ಮಾಡಿದೆ.
Lashu, Lashu ಬಂಗಾರಿ, happy birthday to you.
ಪ್ರತಿದಿನವೂ ಅಷ್ಟೇ, ಲಶಿಕಾ ಬೆಳಗ್ಗೆ ಎದ್ದೇಳಬೇಕಾದ್ರೆ ಅಳೋದಿಲ್ಲ. ಕೆಲವೊಂದು ಮಕ್ಕಳು ಬೆಳಗ್ಗೆ ಎದ್ದಿದ ತಕ್ಷಣವೇ ಅಳೋಕೆ ಶುರು ಮಾಡಿಬಿಡ್ತಾರೆ, ಹಠ ಮಾಡ್ತಾರೆ.
Clap ಮಾಡು.
ಹುಟ್ಟಿದಾಗಿಂದನೂ ಇನ್ನೇನು ಒಂದು ವರ್ಷ ಆಯ್ತಲ್ಲ, ಇಲ್ಲಿ ತನಕನೂ ಎದ್ದಿದ ತಕ್ಷಣ ಅತ್ತಿರೋದು ಇಲ್ಲ. ಲಶಿಕಾ ಎದ್ದಿದ ತಕ್ಷಣ ನಗಾಡ್ಕೊಂಡು ಎದ್ದೇಳ್ತಾಳೆ ಬೆಳಗ್ಗೆ ಎದ್ದಿದ ತಕ್ಷಣ. ನಮ್ಮನೆ ಲಕ್ಷ್ಮಿ ಥರ ಅವಳು. ಬೆಳಗ್ಗೆನೆ ನಗ್ನಗ್ತಾ ಎದ್ದು ಬರ್ತಾಳೆ, ತುಂಬಾ ಖುಷಿಯಾಗುತ್ತೆ. ಎದ್ದು ಅವರಣ್ಣನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಮತ್ತು ದೇವ್ರ ಮುಖ ತೋರಿಸಿ ಆಮೇಲೆ ಎತ್ಕೊಂಬಂದು ಆಟ ಆಡೋಕ್ಕೆ ಬಿಟ್ಟು, ನಾನು ಹೊಸ್ತಿಲೆಲ್ಲ ಸಾರಿಸ್ಕೊಂಡು ರಂಗೋಲಿ ಎಲ್ಲ ಬಿಡಿಸಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪೂಜೆ ಮಾಡೋಣ ಅಂತೇಳಿ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಒಂದು ಸ್ವಲ್ಪ ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಇರಲಿ ಅಂತ ಹೇಳಿ ಇವತ್ತಿದು ಹುರುಳಿ ಇಟ್ಟು ಅದಕ್ಕೂ ಹೂವು ಸ್ವಲ್ಪ ಹಾಕಿದ್ದೀನಿ. ಡೈಲಿ ಇಡೋಕ್ಕಾಗಲ್ಲ ನಾನು, ಯಾಕಂದರೆ ಲಶಿಕಾ ಇರೋದ್ರಿಂದ ಮೇಂಟೈನ್ ಮಾಡೋಕ್ಕಾಗಲ್ಲ. ಮತ್ತು ಅಲ್ಲಿ ಸೋಫಾ ಮೇಲೆಲ್ಲ ಲಶಿಕಾ ಕೂತಿರ್ತಾಳೆ, ಮತ್ತು ಕೈ ಹಾಕಿ ತಳ್ಳಿಬಿಟ್ಟಿರ್ತಾಳೆ. ಹಾಗಾಗಿ ನಾನು ಜಾಸ್ತಿ ಎಲ್ಲ ಇಡೋದಿಲ್ಲ. ಹಬ್ಬಗಳ ದಿನ ಈ ಥರ ಒಂದು ಇಂಪಾರ್ಟೆಂಟ್ ದಿನಗಳಾದರೆ ಫಂಕ್ಷನ್ಗಳ ದಿನ ಮಾತ್ರ ಇಡ್ತೀನಿ ಅಷ್ಟೇ. ಅದೆಲ್ಲ ಆದಮೇಲೆ ನಾನು ಲಾಗ್ ಏನು ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. 5 ಗಂಟೆಗೆಲ್ಲ ಡೆಕೋರೇಷನ್ನವ್ರಿಗೆ ಬರೋಕ್ಕೆ ಹೇಳಿದ್ವಿ. 5 ಗಂಟೆಗೆ ಡೆಕೋರೇಷನ್ ಮಾಡೋರು ಬಂದಿದ್ದರು, ಅವ್ರ ಕೆಲಸ ಅವರು ಮಾಡ್ತಿದ್ರು. ಈ ಕಡೆ ಅಷ್ಟರೊಳಗಡೆ 6 ಗಂಟೆಗೆಲ್ಲ ನಮ್ಮ ಅಕ್ಕಂದರು ಮತ್ತು ಮಕ್ಕಳು ಎಲ್ಲರೂ ಬಂದರು. ಅವರು ಸ್ವಲ್ಪ ಊಟ ಎಲ್ಲ ಅಡುಗೆ ಎಲ್ಲ ಮಾಡೋಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ತಿದ್ರು. ನನ್ನ ಫ್ರೆಂಡ್ಸು ಬಂದಿದ್ದಾರೆ, ಅವರು ಕೂತಿದ್ದಾರೆ ಮನೆಯಲ್ಲಿ. ಕ್ಯಾಟ್ರಿಂಗ್ಗೆ ನಾವು ಕೊಟ್ಟಿದ್ವಿ, ಆದರೆ ನಾನು ಎಲ್ಲ ಅಡುಗೆನೂ ಕೊಡಲಿಲ್ಲ. ಮಶ್ರೂಮ್ ಬಿರಿಯಾನಿ ಮತ್ತು ಒಂದು ಸ್ವಲ್ಪ ಒಂದು ಸ್ವೀಟ್ ಐಟಮ್ ಮಾತ್ರ ಕ್ಯಾಟ್ರಿಂಗ್ ಕೊಟ್ಟು, ಇನ್ನು ಬಾಕಿ ಐಟಮ್ಸ್ ಎಲ್ಲ ಮನೆಯಲ್ಲೇ ಮಾಡಿದ್ವಿ ನಾವೇ. ಅಡುಗೆ ಕೆಲಸ ಎಲ್ಲ ನಮ್ಮ ಅಕ್ಕವ್ರು ನೋಡ್ತಿದ್ರು. ಅಷ್ಟರೊಳಗಡೆ ನಾವು ಎಲ್ಲ ರೆಡಿ ಆಗಿದ್ವಿ. ಸ್ವಲ್ಪ ಲೇಟ್ ಆಗಿಬಿಡ್ತು, ನಮ್ಮ ಮನೆಯವ್ರು ಹೋಗಿ ಕೇಕ್ ಎತ್ಕೊಂಬರೋದು ಒಂದು ಸ್ವಲ್ಪ ಲೇಟ್ ಆಗಿಬಿಡ್ತು, ಒಂದು ಸ್ವಲ್ಪ ಗಡಿಬಿಡಿ ಆಗಿಬಿಡ್ತು ಲಾಸ್ಟಲ್ಲಿ. ಈಗ ನಾನು ಲಶಿಕಾ ಒಂದೇ ಕಲರ್ ಡ್ರೆಸ್ಸನ್ನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ. ಒಂದೇ ಕಲರ್ ಡ್ರೆಸ್ ಹಾಕಿದ್ದೀವಿ, ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಇವು ನಮ್ಮ ಮತ್ತು ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಗನಿಗೆ ಸಿಗಲಿಲ್ಲ ಸೇಮ್ ಕಲರ್, ಹಾಗಾಗಿ ಅವರು ಬೇರೆದು ಹಾಕ್ಕೊಂಡ್ರು.
ಅದರಲ್ಲೂ ನಮ್ಮ ಮನೆಯವ್ರಿಗೆ ಆ ಥರ ಎಲ್ಲ ಇಷ್ಟ ಆಗೋದಿಲ್ಲ. ಮ್ಯಾಚಿಂಗೇ ಬೇಕು, ಅದೇ ಬೇಕು, ಇದೇ ಬೇಕು, ಆ ಥರ ಎಲ್ಲ ಅವ್ರಿಗೆ ಇಷ್ಟ ಆಗೋದಿಲ್ಲ. ಅವ್ರಿಗೆ ಹೆಂಗೆ ಇಷ್ಟನೋ ಹಾಗೆ ಬಿಟ್ಬಿಡ್ತೀನಿ ನಾನು, ಜಾಸ್ತಿ ಎಲ್ಲ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ಡೆಕೋರೇಷನ್ ನೋಡ್ಬೋದು, ಈ ಥರ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡಿಸಿದ್ವಿ, ತುಂಬಾ ಚೆನ್ನಾಗಿತ್ತು. ಸಿಂಪಲ್ಲಾಗಿದ್ರೂ ಯೂನಿಕ್ ಆಗಿತ್ತು, ನಂಗೆ ತುಂಬಾ ಇಷ್ಟ ಆಯಿತು. ಈಗ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ, ನೋಡೋಣ ಬನ್ನಿ.
Happy birthday ಎಲ್ರು. Happy birthday to you. Happy birthday to you. Happy birthday, happy birthday, happy.
ಈಗ ಕೇಕ್ ಕಟ್ಟಿಂಗು ಮುಗೀತು. ನೋಡ್ತಿರ್ಬೋದು ನಂದು ಲಶಿಕದು ಡ್ರೆಸ್ ಯಾವ ಥರ ಇದೆ ಅಂತ. ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ. ನಮಗೆ ಆನ್ಲೈನಲ್ಲಿ, ನಾನು ಆನ್ಲೈನಲ್ಲಿ ತರಿಸಿರೋದ್ರಿಂದ ಕಲರ್ ಸ್ವಲ್ಪ ಮ್ಯಾಚಿಂಗ್ ಆಯಿತು, ಸಿಕ್ತು. ಆನ್ಲೈನಲ್ಲೇ ಆರ್ಡರ್ ಮಾಡಿದ್ದು ನಾನು. ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು ಪರ್ಸ್ನಲಿ. ಈಗ ಕೇಕೆಲ್ಲ ಕಟ್ ಮಾಡಿದ್ದಾಯಿತು. ಸ್ವಲ್ಪ ಲಶಿಕಾ ಈ ಟೈಮಲ್ಲಿ ಒಂದು ಸ್ವಲ್ಪ ಕ್ರ್ಯಾಂಕಿ ಮಾಡಿದ್ಲು, ಯಾಕಂದರೆ ಮನೆ ತುಂಬ ಜನ ಇದ್ದರು, ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಜನ ಇದ್ದರು. ಹಾಗಾಗಿ ಒಂದು ಸ್ವಲ್ಪ ಅವಳಿಗೆ ಇರ್ಸು ಮುರ್ಸು ಅನ್ನಿಸ್ತಿತ್ತು. ಹಾಗಾಗಿ ಫಸ್ಟು ಬಂದಿರೋ ನೆಂಟರು, ಫ್ರೆಂಡ್ಸು ಮತ್ತು ದೊಡ್ಡವರೆಲ್ಲ ಫಸ್ಟು ಊಟ ಮಾಡ್ಕೊಂಬಿಟ್ರು. ಅವರೆಲ್ಲ ಆದಮೇಲೆ ಈಗ ಚಿಕ್ಕವರು ನಾವು ಎಲ್ಲನೂ ಊಟ ಮಾಡ್ತಾಯಿದ್ದೀವಿ. ಇಲ್ಲಿ ನಾನು ವಿಡಿಯೋ ಮಾಡೋದು ನೋಡಿ ಮಕ್ಕಳು ಮುಖ ಮುಚ್ಕೊಳ್ತಿದ್ದಾರೆ, ಒಂದು ಸ್ವಲ್ಪ ನಾಚಿಕೆ. ವಿಡಿಯೋ ಮಾಡೋಕ್ಕಾಕ ಅಂತ ಹೇಳಿ ಅವರೇ ಹೇಳ್ತಾರೆ ಮತ್ತು ಅವರೇ ನಾಚಿಕೆ ಪಡ್ತಿರ್ತಾರೆ. ಇರ್ಬೋದಲ್ವ ಅವ್ರಿಗೂ ಪರ್ಸ್ನಲಿ, ಕೆಲವ್ರಿಗೆ ಇಷ್ಟ ಇರುತ್ತೆ, ಕೆಲವ್ರಿಗೆ ಇಷ್ಟ ಇರಲ್ಲ ವಿಡಿಯೋದಲ್ಲಿ ಬರೋದಕ್ಕೆ. ಹಾಗಾಗಿ ನಾನು ಜಾಸ್ತಿ ಫೋರ್ಸ್ ಮಾಡಲ್ಲ. ಹೇಳ್ಬೇಕಂದ್ರೆ ನಾನೇ ಜಾಸ್ತಿ ಫೇಸ್ ತೋರಿಸಿ ವಿಡಿಯೋ ಮಾಡೋದಿಲ್ಲ, ನನಗೆ ಒಂದು ಸ್ವಲ್ಪ ಭಯ. ಹಾಗಾಗಿ ಇನ್ನು ಬೇರೆಯವ್ರಿಗೂ ಅಷ್ಟೇ ಅಲ್ವಾ ಇರುತ್ತೆ ಅಂತೇಳಿ ನಾನು ಜಾಸ್ತಿ ಯಾರಿಗೂ ಫೋರ್ಸು ಮಾಡಲ್ಲ, ಜಾಸ್ತಿ ವಿಡಿಯೋನೂ ಮಾಡ್ಕೊಳ್ಳೋಕೆ ಹೋಗಲ್ಲ. ಆದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಊಟ ಎಲ್ಲ ಆದಮೇಲೆ ನಮ್ಮ ಅಕ್ಕನ ಮಗಳು ಡ್ರೆಸ್ ತೊಗೊಂಬಂದಿದ್ಲು, ಅದನ್ನು ಚೇಂಜ್ ಮಾಡಿ ಮತ್ತೆ ಇಲ್ಲಿ ಲಶಿಕದು ಫೋಟೋ ಶೂಟ್ ಮಾಡ್ತಿದ್ದಾಳೆ. ಅಂದರೆ ಕೆಲವೊಂದು ಫೋಟೋಸ್ ತೆಗಿತಾ ಇದ್ಲು. ಅಷ್ಟೊಂದು ಚೆನ್ನಾಗೇನು ಬರಲಿಲ್ಲ, ಯಾಕೋ ಬ್ಲ್ಯಾಕ್ ಬ್ಲ್ಯಾಕಾಗಿ ಬರ್ತಾಯಿತ್ತು. ಇದು ಮತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಇವರು ಬಲೂನ್ಸಲ್ಲಿ ಆಟ ಆಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ಮಕ್ಕಳೆಲ್ಲ. ಇನ್ನು ಅರ್ಧ ಜನ ಎದ್ದಿದ್ದಾರೆ, ಇನ್ನೂ ಅರ್ಧ ಜನ ಮಲಗಿದ್ದಾರೆ. ಎದ್ದಿರೋರು ಟೀ ಎಲ್ಲ ಕುಡಿದು ಒಬ್ಬ ಕೆಲವ್ರು ಕುಂತಿವ್ರೆ, ಇನ್ನು ಸ್ವಲ್ಪ ಜನ ಇನ್ನೂ ಮಲಗಿದ್ರು. ಇವರು ಬಲೂನ್ಸಲ್ಲಿ ಆಟ ಆಡೋದೇ ಸರಿ ಹೋಗಿತ್ತು. ಇವ್ರು ಮೂರು ಜನದ್ದು ಅರ್ಧ ಬಲೂನ್ ವೇಸ್ಟ್ ಮಾಡಿಬಿಟ್ರು. ಇಲ್ಲಿ ಬೆಳಗ್ಗೆನೇ ನಾವು ನಾನ್ ವೆಜ್ ಮಾಡ್ತಾಯಿದ್ದೀವಿ. ಈ ಕಡೆ ಆಲ್ರೆಡಿ ಮುದ್ದೆಗೆ ಇಟ್ಟಿದ್ದಾರೆ ಅಮ್ಮ. ಈ ಕಡೆ ಚಿಕನ್ ಸಾಂಬಾರಿಗೆ ಅಕ್ಕ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಚಿಕನ್ ಸಾಂಬಾರು ಮುದ್ದೆ ಮಾಡಿದ್ವಿ ಬೆಳಗ್ಗೆನೆ. ಇಲ್ಲಿ ರಾ ವಾಯ್ಸ್ ಇಡೋಣ ಅಂದ್ಕೊಂಡೆ, ಬಟ್ ನಮ್ಮದು ಕನ್ನಡ ತೆಲುಗು ಎರಡು ಲ್ಯಾಂಗ್ವೇಜ್ ಮಿಕ್ಸ್ ಆಗಿಬಿಟ್ಟು ಒಂದು ರೇಂಜಲ್ಲಿರುತ್ತೆ, ಹಾಗಾಗಿ ನಾನು ಮ್ಯೂಟ್ ಮಾಡಿದ್ದೀನಿ. ನಾವೆಲ್ಲರೂ ಒಂದು ಕಡೆ ಸೇರಿಬಿಟ್ರೆ ಸಖತ್ ಎಂಜಾಯ್ ಮಾಡ್ತೀವಿ, ಸಖತ್ ಕಾಮಿಡಿ ಇರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಬಟ್ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ, ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು ಮಕ್ಕಳು ಕಿತ್ತಾಡ್ತವ್ರೆ, ಹೊಡೆದಾಡ್ತವ್ರೆ.
ವೆರಿ ಗುಡ್, ನೀನು ಹಂಗೆ ಇರ.
ಇಲ್ಲಿ ಪ್ರವೀಣ್ ಜೊತೆ ಮಾತಾಡಿಸ್ಬೇಕು ಅಂತೇಳಿ ಇವರು ಹರಸಾಹಸ ಮಾಡ್ತಿದ್ದಾರೆ. ಅವನು ಮಾತಾಡ್ತಿಲ್ಲ.
ಸಬ್ಸ್ಕ್ರೈಬ್ ಅಂಡ್ ಲೈಕ್, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅವನು ಮಾತಾಡೋಕ್ಕೆ ಸ್ವಲ್ಪ ನಾಚಿಕೆ ಪಡ್ತಾನೆ, ಹಾಗಾಗಿ ಆದರೂ ಬಿಡ್ತಿದ್ದಿಲ್ಲ. ಒಂದು ಸ್ವಲ್ಪ ಸ್ವಲ್ಪ ಮಾತಾಡ್ತಿದ್ದ. ಅವರೇ ಏನೋ ಬೆಳಗ್ಗೆ ವಿಡಿಯೋನ ನನ್ನ ಚಾನಲ್ನೇನೋ ಒಂದು ಗತಿ ಕಾಣಿಸ್ತಾರೆ ಅಂದ್ಕೊಂಡೆ, ಆ ರೇಂಜಲ್ಲಿ ವೀಡಿಯೋಸ್ ಮಾಡ್ತಿದ್ರು. ನೋಡಿದ್ರೆ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೆಗೆದಿದ್ರು ಅಷ್ಟೇ.
Hi, welcome back to
ಇಲ್ಲಿ ಅಡುಗೆ ಮನೆಯಲ್ಲಿ ನಮ್ಮದು ಮಾತುಕತೆನೇ ಮುಗೀತಾ ಇಲ್ಲ. ಇರುತ್ತಲ್ವ, ಎಲ್ಲರೂ ಒಂದು ಕಡೆ ಸೇರಿದ್ರೆ ಮಾತುಕತೆ, ಅದನ್ನೇ ಮಾತಾಡ್ತಾಯಿದ್ವಿ. ಅಮ್ಮ ಮತ್ತು ಅಕ್ಕ ಮುದ್ದೆ ಮಾಡ್ತಿದ್ರು, ಇನ್ನೊಬ್ಬ ಅಕ್ಕ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ರು. ಅಷ್ಟರೊಳಗಡೆ ನಾನು ರಾಗಿ ಸರಿ ಮಾಡ್ಕೊಂಬಿಟ್ಟು ಲಶಿಕಾಗೆ ಫಸ್ಟು ರಾಗಿ ಸರಿ ತಿನ್ನಿಸ್ಬಿಟ್ಟೆ. ಇವರು ಮನೆ ತುಂಬ ಜನ, ಇವ್ರ ಮಕ್ಕಳೆಲ್ಲ ಅಷ್ಟು ಗಲಾಟೆ ಮಾಡ್ತಿದ್ರು. ಅವರನ್ನೆಲ್ಲ ಲಶಿಕಾ ವಿಚಿತ್ರವಾಗಿ ನೋಡೋದು, ಕುತ್ಕೊಂಡು ನೋಡೋದು. ಯಾಕಂದರೆ ಯಾವಾಗಲೂ ನಾನು ಲಶಿಕಾ ಇಬ್ಬರೇ ಇರ್ತೀವಿ ಮನೆಯಲ್ಲಿ, ಜಾಸ್ತಿ ಜನ ಇರಲ್ವಲ್ಲ, ಹಾಗಾಗಿ ಎಲ್ಲರೂ ಜನ ಜಾಸ್ತಿ ಆಗಿಬಿಟ್ರೆ ಅವಳಿಗೆ ಒಂದು ಸ್ವಲ್ಪ ಗಾಬರಿ ಅನಿಸ್ಬಿಡುತ್ತೆ. ಅದರಲ್ಲೂ ಮಕ್ಕಳು ಸ್ವಲ್ಪ ಜಾಸ್ತಿ ಮಾತಾಡ್ತಿದ್ವಾ, ನಾವು ಜೋರು ಜೋರಾಗಿ ಮಾತಾಡ್ತಿದ್ವಿ, ಹಾಗಾಗಿ ಸೈಲೆಂಟಾಗಿ ಕೂತ್ಕೊಂಡು ಎಲ್ಲರನ್ನೂ ಅಬ್ಸರ್ವ್ ಮಾಡ್ಕೊಂಡು ಕೂತವಳೆ. ಇದೆಲ್ಲ ಆದಮೇಲೆ ಮತ್ತೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಊರಿಗೆ ಹೋಗೋಕೆ ಶುರು ಮಾಡಿದ್ರು. ಇವ್ರ ಮಕ್ಕಳು ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ರು, ಸಖತ್ತಾಗಿ ಎಂಜಾಯ್ ಮಾಡಿದ್ರು. ಮೇಲೆ ಹೋಗಿ ರೀಲ್ಸ್ ಎಲ್ಲ ಮಾಡ್ತಿದ್ರು, ಫೋಟೋಸ್ ಎಲ್ಲ ತಗೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಚೆನ್ನಾಗೇ ಆಯಿತು ಬರ್ತ್ಡೇ ಪಾರ್ಟಿ, ತುಂಬಾ ಖುಷಿ ಆಯಿತು. ನನ್ನ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಅಕ್ಕಂದರು, ಮಕ್ಕಳು, ನಮ್ಮ ಭಾವ ಎಲ್ಲರೂ ಬಂದಿದ್ರು. ತುಂಬಾ ಖುಷಿ ಆಯಿತು, ಚೆನ್ನಾಗಾಯಿತು ಬರ್ತ್ಡೇ ಪಾರ್ಟಿ. ಈಗ ಎಲ್ಲರೂ ಹೊರಡ್ತಾ ಇದ್ದಾರೆ. ಆಟೋದಲ್ಲಿ ಕರ್ಕೊಂಡೋಗಿ ನಮ್ಮ ಮನೆಯವರು ಬಸ್ ಹತ್ಸ್ಬಿಟ್ಟು ಬರ್ತಾರೆ.
Bye friends.
ಬಾಯ್ ಹೇಳು.
Bye bye friend. Bye friends.
ಈಗ ಎಲ್ಲರೂ ಗಾಡಿಯಲ್ಲಿ ಹೋಗೋಕ್ಕಾಗಲ್ವಲ್ಲ, ಹಾಗಾಗಿ ಆಟೋನು ಬುಕ್ ಮಾಡಿದರು. ಆಟೋದಲ್ಲಿ ಒಂದು ಸ್ವಲ್ಪ ಜನ, ಗಾಡಿಯಲ್ಲಿ ಮಕ್ಕಳೆಲ್ಲ ಕೂರಿಸ್ಕೊಂಡು ಹೋಗಿ ಬಸ್ ಹತ್ಸ್ಬಿಟ್ಟು ಬರ್ತಾರೆ ನಮ್ಮ ಮನೆಯವರು.
ತುಂಬಾ ಬೇಜಾರಾಯಿತು, ಒಂದೇ ಸಲ ಎಲ್ಲರೂ ಖಾಲಿ ಆಗಿಬಿಟ್ರಲ್ಲ. ಮನೆ ನೋಡ್ಬೋದು ಯಾವ ರೇಂಜಲ್ಲಿ ಮೆಸ್ಸಿ ಮೆಸ್ಸಿ ಆಗಿದೆ ಅಂತ. ಇದೆಲ್ಲ ಮತ್ತು ನಾನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ತಗೊಂತು, ನಿಧಾನಕ್ಕೆ ಕ್ಲೀನ್ ಮಾಡಿಕೊಂಡೆ. ಈ ಥರ ಇತ್ತು ನಮ್ಮ ಲಶಿಕದು ಫಸ್ಟ್ ಬರ್ಡೇ ಪಾರ್ಟಿ. ನಿಮ್ಗೆ ಹೇಗೆ ಅನಿಸ್ತು ಈ ವಿಡಿಯೋ ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. Thank you.